ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮಾನವ ಜೀವನದಲ್ಲಿ ಎಲ್ಲರಿಗೂ ಒಂದೇ ಪ್ರಶ್ನೆ ಕಾಡುತ್ತಿರುತ್ತದೆ. ನಮ್ಮ ಜೀವನದಲ್ಲಿ ದೇವರ ಆಶೀರ್ವಾದ ಸದಾ ಇರಬೇಕಾದರೆ ಏನು ಮಾಡಬೇಕು? ಧನ, ಆರೋಗ್ಯ, ಸಂತೋಷ, ಕುಟುಂಬ ಶಾಂತಿ, ಆತ್ಮಶಾಂತಿ ಇವೆಲ್ಲವೂ ದೇವರ ಕೃಪೆಯಿಂದಲೇ ಸಾಧ್ಯ. ಇದಕ್ಕೆ ಉತ್ತರವನ್ನು ಸಾವಿರಾರು ವರ್ಷಗಳ ಹಿಂದೆಯೇ ಶ್ರೀ ವಿಷ್ಣುವು ಗರುಡನಿಗೆ ವಿವರಿಸಿದ್ದಾನೆ. ಅದೇ ಪವಿತ್ರ ಗ್ರಂಥ ಗರುಡ ಪುರಾಣ. ಗರುಡ ಪುರಾಣ ಕೇವಲ ಮರಣೋತ್ತರ ವಿಚಾರಗಳನ್ನಷ್ಟೇ ಹೇಳುವುದಿಲ್ಲ. ಇದು ಬದುಕಿರುವಾಗ ಹೇಗೆ ಬದುಕಬೇಕು, ಯಾವ ಕರ್ಮಗಳು ದೇವರನ್ನು ಸಂತೋಷಪಡಿಸುತ್ತವೆ, ಯಾವ ತಪ್ಪುಗಳು ಆಶೀರ್ವಾದವನ್ನು ದೂರ ಮಾಡುತ್ತವೆ ಎಂಬುದನ್ನು ಸ್ಪಷ್ಟವಾಗಿ ಹೇಳುತ್ತದೆ. ಈ ಪುರಾಣದ ಪ್ರಕಾರ ಪ್ರತಿದಿನ ಕೇವಲ 4 ಸರಳ ಕೆಲಸಗಳನ್ನು ನಿಷ್ಠೆಯಿಂದ ಮಾಡಿದರೆ ದೇವರ ಶಾಶ್ವತ ಆಶೀರ್ವಾದ ಜೀವನದ ಮೇಲೆ ಸದಾ ಇರುತ್ತದೆ ಎಂದು ಹೇಳಲಾಗಿದೆ. ಗರುಡ ಪುರಾಣವು ನಮ್ಮ ಅದೃಷ್ಟದ ಬಾಗಿಲನ್ನು ತೆರೆದುಕೊಳ್ಳಲು ಯಾವ ಕೆಲಸಗಳನ್ನು ಮಾಡಬೇಕು ಎಂಬುದನ್ನು ಹೇಳಿದೆ. ಗರುಡ ಪುರಾಣದ ಪ್ರಕಾರ ಪ್ರತಿದಿನ ನಾವು ಈ 4 ಕೆಲಸಗಳನ್ನು ಮಾಡುವುದರಿಂದ ನಮ್ಮ ಅದೃಷ್ಟ ಬದಲಾಗುವುದು, ಧನಾತ್ಮಕತೆ ದೂರವಾಗುವುದು, ಧನ ಧಾನ್ಯದ ಕೊರತೆ ನೀಗುವುದು ಎಂದು ಹೇಳಲಾಗಿದೆ. ಹಿಂದೂ ಧರ್ಮದಲ್ಲಿ 18 ಪುರಾಣಗಳಲ್ಲಿ ಗರುಡ ಪುರಾಣವು ವಿಶೇಷ ಮಹತ್ವವನ್ನು ಹೊಂದಿದ ಪುರಾಣವಾಗಿದೆ. ಗರುಡ ಪುರಾಣವು ಭಗವಾನ್ ವಿಷ್ಣು ಮತ್ತು ಅವನ ವಾಹನವಾದ ಪಕ್ಷಿ ಗರುಡನ ನಡುವಿನ ಸಂಭಾಷಣೆಯನ್ನು ಆಧರಿಸಿದೆ. ಜನರು ಇದನ್ನು ಹೆಚ್ಚಾಗಿ ಮರಣದ ನಂತರ ಪಠಿಸುವುದಾಗಿ ನಂಬುತ್ತಾರೆ. ಇದು ನಮಗೆ ಜೀವನದ ಅತ್ಯುತ್ತಮ ಬದುಕುವ ಕಲೆಯನ್ನು ಕಲ್ಪಿಸುತ್ತದೆ. ಗರುಡ ಪುರಾಣದಲ್ಲಿ ಹೇಳಲಾದ ನಿಯಮಗಳನ್ನು ಪಾಲಿಸುವ ವ್ಯಕ್ತಿಯು ಮಾನಸಿಕ ಶಾಂತಿಯನ್ನು ಪಡೆಯುವುದಲ್ಲದೆ ವಿಷ್ಣುದೇವನ ಶಾಶ್ವತ ಆಶೀರ್ವಾದವನ್ನು ಪಡೆದುಕೊಳ್ಳುತ್ತಾನೆ ಎನ್ನುವ ನಂಬಿಕೆ ಇದೆ. ಪ್ರತಿನಿತ್ಯ ನಾವು ಈ 4 ಕೆಲಸಗಳನ್ನು ಮಾಡುವುದರಿಂದ ಜೀವನದಲ್ಲಿ ಸಕಾರಾತ್ಮಕತೆ ನೆಲೆಸುತ್ತದೆ ಎಂದು ಗರುಡ ಪುರಾಣಗಳಲ್ಲಿ ಹೇಳಲಾಗಿದೆ. ಮೊದಲನೆಯದಾಗಿ ದೇವರ ದರ್ಶನ ಮಾಡುವುದು. ಗರುಡ ಪುರಾಣದಲ್ಲಿ ಹೇಳಿರುವ ಪ್ರಕಾರ ನಾವು ನಮ್ಮ ದಿನವನ್ನು ದೇವರ ದರ್ಶನದ ಮೂಲಕ ಪ್ರಾರಂಭಿಸಬೇಕು ಎಂದು ಹೇಳಲಾಗಿದೆ. ಮುಂಜಾನೆ ನಾವು ಎದ್ದ ತಕ್ಷಣ ನಮ್ಮ ನೆಚ್ಚಿನ ಅಥವಾ ನಮಗೆ ಪ್ರಿಯವಾದ ದೇವರನ್ನು ಸ್ಮರಿಸಬೇಕು ಅಥವಾ ಆ ದೇವರು ವಿಗ್ರಹವನ್ನು, ಫೋಟೋವನ್ನು ನೋಡಬೇಕು. ಪ್ರಾರ್ಥನೆ ಮತ್ತು ಶುದ್ಧ ಹೃದಯದಿಂದ ತಮ್ಮ ದಿನವನ್ನು ಪ್ರಾರಂಭಿಸುವುದು ವ್ಯಕ್ತಿಯು ತಮ್ಮ ಸುತ್ತಲೂ ರಕ್ಷಣಾತ್ಮಕ ಶಕ್ತಿಯನ್ನು ಕಾಪಾಡಿಕೊಳ್ಳಬಹುದಾಗಿದೆ. ನಿಯಮಿತ ಭಕ್ತಿಯು ಆತ್ಮವಿಶ್ವಾಸವನ್ನು ಹೆಚ್ಚಿಸುತ್ತದೆ ಮತ್ತು ದೇವರ ಅನುಗ್ರಹದಿಂದ ಕಷ್ಟಕರವಾದ ಕೆಲಸಗಳನ್ನು ಸಹ ಸುಲಭವಾಗಿ ಪೂರ್ಣಗೊಳಿಸಲು ಸಹಾಯ ಮಾಡುವುದು. ಎರಡನೆಯದಾಗಿ ಊಟಕ್ಕೂ ಮುನ್ನ ಆಹಾರವನ್ನು ದೇವರಿಗಿಡುವುದು. ಹಿಂದೂ ಸಂಸ್ಕೃತಿಯಲ್ಲಿ ಆಹಾರವನ್ನು ಬ್ರಹ್ಮವೆಂದು ಪರಿಗಣಿಸಲಾಗುತ್ತದೆ. ಗರುಡ ಪುರಾಣದಲ್ಲಿ ನಾವು ಯಾವುದೇ ಆಹಾರವನ್ನು ಸೇವಿಸುವ ಮೊದಲು ಅದರ ಒಂದು ಭಾಗವನ್ನು ದೇವರಿಗೆ ನೈವೇದ್ಯವಾಗಿ ಅರ್ಪಿಸಬೇಕು ಎಂದು ಹೇಳಲಾಗಿದೆ. ಇದಲ್ಲದೆ ಹಸಿದ ಅಥವಾ ನಿರ್ಗತಿಕ ವ್ಯಕ್ತಿಯು ನಿಮ್ಮ ಮನೆ ಬಾಗಿಲಿಗೆ ಬಂದರೆ ಅವರಿಗೂ ನಾವು ತಪ್ಪದೆ ಆಹಾರವನ್ನು ನೀಡಬೇಕು. ಇದು ನಾವು ನಮ್ಮ ಜೀವನದಲ್ಲಿ ಮಾಡಬೇಕಾದ ಒಂದು ದೊಡ್ಡ ಪುಣ್ಯ ಕಾರ್ಯವಾಗಿದೆ. ಈ ಕೆಲಸವನ್ನು ಮಾಡುವುದರಿಂದ ಮನೆಯಲ್ಲಿ ಆಹಾರ ಮತ್ತು ಹಣದ ಕೊರತೆ ಎಂದಿಗೂ ಇರುವುದಿಲ್ಲ ಮತ್ತು ತಾಯಿ ಅನ್ನಪೂರ್ಣೇಶ್ವರಿಯ ಆಶೀರ್ವಾದ ನಿಮ್ಮ ಮೇಲೆ ಸದಾ ಉಳಿಯುತ್ತದೆ. ಮೂರನೇದಾಗಿ ದಾನ ಮಾಡುವುದು. ದಾನವೆಂದರೆ ಕೇವಲ ಹಣವನ್ನು ಮಾತ್ರ ದಾನ ಮಾಡುವುದು ಎಂದಲ್ಲ. ಜ್ಞಾನ, ಸಮಯ ಅಥವಾ ಬೆಂಬಲವನ್ನು ನೀಡುವುದು ಕೂಡ ದಾನದ ಒಂದು ಭಾಗವಾಗಿದೆ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಗಳಿಕೆಯ ಒಂದು ಭಾಗವನ್ನು ದಾನ ಮಾಡುವುದರಿಂದ ಗ್ರಹಗಳ ಅಶುಭ ಪರಿಣಾಮಗಳನ್ನು ನಾಶ ಮಾಡುವುದು. ನಿಯಮಿತವಾಗಿ ನಿಸ್ವಾರ್ಥದಿಂದ ನಾವು ದಾನ ಮಾಡಿದಾಗ ಅದು ನಮ್ಮ ಜೀವನದಲ್ಲಿನ ಎಲ್ಲ ರೀತಿಯ ಅಡೆತಡೆಗಳನ್ನು ತೆಗೆದು ಹಾಕುತ್ತದೆ, ಮಾನಸಿಕ ಶಾಂತಿಯನ್ನು ಕರುಣಿಸುತ್ತದೆ. ನಾಲ್ಕನೆಯದಾಗಿ ಆತ್ಮಾವಲೋಕನ ಮಾಡಿಕೊಳ್ಳುವುದು. ಗರುಡ ಪುರಾಣವು ಒಬ್ಬ ವ್ಯಕ್ತಿಗೆ ಆತ್ಮಾವಲೋಕನ ಮಾಡಿಕೊಳ್ಳಬೇಕೆಂದು ಸಲಹೆಯನ್ನು ನೀಡುತ್ತದೆ. ಜನರು ತಮ್ಮ ದಿನದ ಎಲ್ಲ ಕೆಲಸಗಳನ್ನು ಪೂರ್ಣಗೊಳಿಸಿದ ನಂತರ ಏಕಾಂಗಿಯಾಗಿ ಸಮಯವನ್ನು ಕಳೆಯಲು ಒಂದಿಷ್ಟು ಸಮಯವನ್ನು ಇಟ್ಟುಕೊಳ್ಳಬೇಕು. ಈ ದಿನ ನಾವು ಎಲ್ಲಿ ತಪ್ಪು ಮಾಡಿದ್ದೇವೆ, ಎಲ್ಲಿ ಸರಿ ಮಾಡಿದ್ದೇವೆ, ಯಾವ ವಿಚಾರದಲ್ಲಿ ತಪ್ಪು ಮಾಡಿದ್ದೇವೆ ಎಂಬುದನ್ನು ಯೋಚಿಸಬೇಕು. ಈ ಮೂಲಕ ತಮ್ಮ ತಪ್ಪುಗಳನ್ನು ಒಪ್ಪಿಕೊಂಡು ಅವುಗಳನ್ನು ಸರಿಪಡಿಸಲು ಶ್ರಮಿಸುವುದು ನಿಮಗೆ ನಿಮ್ಮ ಜೀವನದಲ್ಲಿ ಪ್ರಗತಿಯನ್ನು ಸಾಧಿಸಲು ಸಹಾಯ ಮಾಡುವುದು. ಆತ್ಮಾವಲೋಕನವು ಒಬ್ಬರ ಪಾತ್ರವನ್ನು ಪರಿಷ್ಕರಿಸುತ್ತದೆ ಮತ್ತು ಯಶಸ್ಸಿನ ಹೊಸ ಎತ್ತರವನ್ನು ತಲುಪಲು ಸಹಾಯ ಮಾಡುತ್ತದೆ ಎಂದು ಗರುಡ ಪುರಾಣಗಳಲ್ಲಿ ಹೇಳುತ್ತಾರೆ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯು ಪ್ರತಿದಿನ ಈ 4 ಕೆಲಸಗಳನ್ನು ಮಾಡುವುದರಿಂದ ಜೀವನದಲ್ಲಿ ಯಾವುದೇ ಅಡೆತಡೆಗಳು ಉಳಿಯುವುದಿಲ್ಲ. ಧನ ಧಾನ್ಯದ ಕೊರತೆಯು ಆ ವ್ಯಕ್ತಿಯ ಜೀವನದಿಂದ ದೂರ ಉಳಿಯುವುದು. ಪ್ರತಿದಿನ ನಿಮಗೆ ಈ ಎಲ್ಲ 4 ಕೆಲಸಗಳನ್ನು ಮಾಡಲು ಸಾಧ್ಯವಾಗದೇ ಇದ್ದರೆ ನಿಮಗೆ ಯಾವ ಕೆಲಸ ಮಾಡಲು ಸಾಧ್ಯವಾಗುವುದೋ ಆ ಕೆಲಸವನ್ನು ಮಾಡಿ. ಗರುಡ ಪುರಾಣದ ಪ್ರಕಾರ ಪಾಪ ಕ್ಷಯವಾಗುತ್ತದೆ, ಪುಣ್ಯ ಸಂಚಯವಾಗುತ್ತದೆ, ಮನೆಯಲ್ಲಿ ದರಿದ್ರ ದೂರವಾಗುತ್ತದೆ, ಮಕ್ಕಳ ಭವಿಷ್ಯ ಶುಭವಾಗುತ್ತದೆ, ಮೃತ್ಯುವಿನ ಭಯ ಕಡಿಮೆಯಾಗುತ್ತದೆ, ದೇವರ ಆಶೀರ್ವಾದ ದೇವರ ಶಾಶ್ವತ ಆಶೀರ್ವಾದ ದೊರಕುತ್ತದೆ. ಕೊನೆಯ ಸಂದೇಶ: ದೇವರು ದೂರದಲ್ಲಿಲ್ಲ, ಅವನು ನಿಮ್ಮ ನಿತ್ಯ ಕರ್ಮಗಳಲ್ಲಿ ಇದ್ದಾನೆ. ದೊಡ್ಡ ಪೂಜೆ, ದೊಡ್ಡ ದಾನ ಬೇಡ, ನಿತ್ಯದ ಸಣ್ಣ ಸತ್ಕರ್ಮವೇ ಸಾಕು. ಇಂದು ನೀವು ಈ 4 ಕೆಲಸಗಳಲ್ಲಿ ಒಂದಾದರೂ ಪ್ರಾರಂಭಿಸಿದರೆ ಅದೇ ದೇವರ ಕಡೆ ಹಾಕಿದ ಮೊದಲ ಹೆಜ್ಜೆ. ಧರ್ಮೋ ರಕ್ಷಿತೆ ರಕ್ಷಿತಃ, ಧರ್ಮವನ್ನು ರಕ್ಷಿಸಿದವನು ಧರ್ಮದಿಂದಲೇ ರಕ್ಷಿಸಲ್ಪಡುತ್ತಾನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಿಮ್ಮ ಜೀವನದಲ್ಲಿ ಈ 4 ವಿಷಯಗಳನ್ನು ಅರ್ಥ ಮಾಡಿಕೊಳ್ಳಿ, ಅದರ ಪ್ರಕಾರ ನಡೆಯಿರಿ ಎಂದು ಈ ವಿಡಿಯೋ ನಿಮಗೆ ಅರ್ಪಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಅನೇಕ ಜನರಿಗೆ ವಿಷಯವನ್ನು ತಿಳಿಸಿ. ಈ ವಿಡಿಯೋ ಇಲ್ಲಿವರೆಗೂ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. Thank you so much.